ಅಂಬೇಡ್ಕರ್ ಭವನವನ್ನ ಸುಸಜ್ಜಿತವಾಗಿ ಆಧುನೀಕರಣಗೊಳಿಸಿ ಸೌಲಭ್ಯಗಳನ್ನು ಒದಗಿಸಲಾಗುತ್ತೆ. ಇತ್ತ ವಿರೋಧಿ ಪಕ್ಷದವರು ನನ್ನನ್ನು ಅಂಬೇಡ್ಕರ್ ವಿರೋಧಿ ಅಂತ ಬಿಂಬಿಸಲು ಹೊರಟಿದ್ದಾರೆ. ಹವಾನಿಯಂತ್ರಿತ ವ್ಯವಸ್ಥೆ, ಹತ್ತು ಅಡಿ ಎತ್ತರದ ಅಂಬೇಡ್ಕರ್ ಪುತ್ಥಳಿಯನ್ನ ಸ್ಥಾಪನೆ ಮಾಡುತ್ತಿದ್ರೂ ಸಹ ನನ್ನನ್ನ ಒಂದು ಸಮುದಾಯದವರೊಂದಿಗೆ ಎತ್ತಿಕಟ್ಟುವಂತಹ ಕೆಲಸ ನಡೆಯುತ್ತಿದೆ ಅಂತ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೇಸರ ವ್ಯಕ್ತಪಡಿಸಿದರು. ಚಿಂತಾಮಣಿ ತಾಲೂಕಿನ ಭಕ್ತರಹಳ್ಳಿ ಅರಸನಕೆರೆ ತುಂಬಿ ಕೋಡಿ ಹರಿಯುತ್ತಿದ್ದು, ಬಾಗಿನ ಅರ್ಪಿಸಿ ಬಳಿಕ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಐದು ಪಾಯಿಂಟ್ ಐದು ಕೋಟಿ ಹೆಚ್ಚುವರಿ ಹಣವನ್ನ ಒದಗಿಸಲಾಗುತ್ತಿದ್ದು, ಜಿಲ್ಲಾಧಿಕಾರಿಗಳಿಗೆ ಪತ್ರವೂ ಬರೆಯಲಾಗಿದೆ. ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕೆಂಬಂತ ಇಚ್ಛೆಯೊಂದಿಗೆ ಕಾಮಗಾರಿಯನ್ನ ತ್ವರಿತಗತಿಯಲ್ಲಿ ನಿರ್ಮಾಣಗೊಳ್ಳಲು ಮುಂದಾಗಿದ್ದು, ಒಳಗಿನ ಅಲಂಕಾರಿಕ ವ್ಯವಸ್ಥೆ ತಡವಾಗಬಹುದು, ಆದರೆ ಏಪ್ರಿಲ್ನೊಳಗೆ ಪೂರ್ಣಗೊಳಿಸುವ ಎಲ್ಲಾ ಪ್ರಯತ್ನಗಳನ್ನು ಮಾಡಲಾಗುವುದು ಅಂತ ತಿಳಿಸಿದ್ರು. ಕೆಲವರು ಬಕೆಟ್ ಹಿಡಿಯುವವರು ಅಂತ ಹೇಳಿದವರು ಮತ್ತೆ ಬಕೆಟ್ ಹಿಡಿಯುವವರ ಬಳಿಗೆ ದೊಡ್ಡ ಬಕೆಟ್ ಹಿಡಿಯಲು ಹೋಗಿದ್ದು, ಅಂಥವರ ಬ್ಲಾಕ್ಮೇಲ್ ತಂತ್ರಗಾರಿಕೆಗೆ ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ. ಅವೆಲ್ಲವೂ ನಮ್ಮ ಬಳಿ ನಡೆಯುವುದಿಲ್ಲ. ಕೇವಲ ಸಾಮಾಜಿಕ ಜಾಲತಾಣಗಳಲ್ಲಿ ಇಲ್ಲ ಸಲ್ಲದ ಅಂಶಗಳನ್ನ ಹರಿದಾಡುತ್ತಿದ್ದು, ಅವುಗಳ ಬದಲಾಗಿ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಯಾವುದೇ ಚಿಂತನೆಯಾಗಲಿಲ್ಲವೆಂದು ವಿರೋಧಿ ಪಕ್ಷದವರಿಗೆ ಟಾಂಗ್ ನೀಡಿದ್ರು.
ನಾಳೆ ಇದು ಮತ್ತು ಅದು ಎರಡು ಸೇರಿದ್ರೆ ನೂರು M C F T, hundred billion cubic feet ಅಷ್ಟು ನೀರು ಶೇಖರಣೆ ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾವುದು ಇದರಲ್ಲಿ ಉತ್ತಮ ಅಂತಕ್ಕಂಥದ್ದು ನೋಡಿ. ಈಗ ನಗರಸಭೆಯಲ್ಲಿ ನಗರೋತ್ಥಾನ ಇತ್ತು ಕಾರ್ಯಕ್ರಮ, ಅದು ನಾವು ನಗರದಲ್ಲಿ ಇರ್ತಕ್ಕಂಥ ರಸ್ತೆಗಳಿಗೆ ಹಾಕ್ಸಿದ್ದೀವಿ. ಅದನ್ನ ತಂದು ಇಲ್ಲಿ ಹಾಕ್ಬಿಟ್ಟು ನಾನು ಮಾಡ್ಬಿಟ್ಟೆ ನಂದು ಯೋಜನೆ ಅಂತ ನಾನು ಹೇಳ್ಕೊಳಕ್ ಹೋಗ್ತಾ ಇಲ್ಲ. ಹೋಗ್ಲಿ, ಇವತ್ತು ಹಲವಾರು ಅಭಿವೃದ್ಧಿ ಕೆಲಸಗಳು ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಮಾಡಿದ್ರೆ ನಗರಸಭೆಗೆ ಬಂದಂತ ದುಡ್ಡು ಬಂದು ಕೊಟ್ಟಿರುವಂತದ್ದು ಮಾಡಿದ್ರೆ ಅದು ಅವ್ರು ಮಾಡಿದ್ದಂತೆ. ನಾವೇನಾದ್ರೂ ಇವತ್ತು ಬೇರೆ ಬೇರೆ ಇಲಾಖೆಯಲ್ಲಿ ತಂದು ಮಾಡಿದ್ರೆ ಸಾರ್ವಜನಿಕರ ದುಡ್ಡು ಅದು. ನಾವು ತಂದು ಅಭಿವೃದ್ಧಿ ಕೆಲಸಗಳು ಮಾಡಿರುವಂತದ್ದು ಸಾರ್ವಜನಿಕರ ದುಡ್ಡು. ಸರ್ಕಾರ ಇಡೀ ರಾಜ್ಯದ ಎಲ್ಲಾ ನಗರಸಭೆಗಳಿಗೆ ಕೊಟ್ಟಿರ್ತಕ್ಕಂಥ ನಗರೋತ್ಥಾನ ಯೋಜನೆಯ ದುಡ್ಡಲ್ಲಿ ಇದಕ್ಕೆ ಹಾಕ್ಬಿಟ್ಟು ಬೆನ್ ತಟ್ಕೊಳ್ಳೋದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ನೀವು ಯೋಚನೆ ಮಾಡಿ.
ನಾವು ಆ ರೀತಿ ಮಾಡ್ತಾ ಇಲ್ಲ. ನಗರಸಭೆಗೆ ಏನಾಗ್ಬೇಕು, ಮೂಲಭೂತ ಸೌಲಭ್ಯ, ರಸ್ತೆಗಳೇನಾಗ್ಬೇಕು ಅದನ್ನು ಮಾಡೋದು ಮಾಡ್ತಾ ಇದೀವಿ. ನೆಕ್ಕುಂದಿ ಕೆರೆ ಸುಮಾರು ಮೂವತ್ತೈದು ಕೋಟಿ ಹಾಕಿಸಿದೆ ನಾನು ಪ್ರಾರಂಭದಲ್ಲಿ. ನಂತರ ಹಲವಾರು ಇಲಾಖೆಗಳವ್ರು ಬಂದು ಅಲ್ಲಿ ಭೂಮಿ ಪರೀಕ್ಷೆ ಮಾಡಿ ಎಲ್ಲ ಮಾಡಿ ಏನು ತ್ಯಾಜ್ಯ ನೀರನ್ನ ಬಿಡ್ತಾ ಇದ್ರು ಅದನ್ನೆಲ್ಲ ಡೈವರ್ಟ್ ಮಾಡಿ ಕೆರೆ ಒಳಗೆ ಹೋಗ್ದಿರ ಮಾಡಿ ಆ.
ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.